ಬೆಳಗಾವಿ ಗಡಿ ಭಾಗ, ಕರ್ನಾಟಕದ ಗಡಿ ಭಾಗದಲ್ಲಿ ಬಹಳ ವರ್ಷದಿಂದನೂ ಎಂಇಎಸ್ ಮತ್ತು ಶಿವಸೇನೆ ಗೂಂಡಗಳ ಕಿತಾಪತಿ ಈ ನಾಡಿನ ಶಾಂತಿ ಭಂಗ ಮಾಡುವಂಥ ಕೆಲಸ ನಿರಂತರವಾಗಿತ್ತು.
ಮರಾಠಿಲಿ ಮಾತಾಡಿ ಅಂತೇಳಿ ನಮಗೆ ಮರಾಠಿ ಬರಲ್ಲ ಅಂತ ಹೇಳಿದ್ರೆ ನಿಮಗೆ ಬಾ ಅಲ್ಲಿ ನೋಡ್ಕೋತೀನಿ, ಊರಿಗೆ ಬನ್ನಿ ನೋಡ್ಕೋತೀನಿ ಅಂತ ನೂರಾರು ಜನ ತಲೆ ಹಿಡುಗರು, ಗೂಂಡಾಗಳು, ಈ ಮರಾಠಿ ಪುಂಡ್ರು ಅವ್ರನ್ನ ಮಾರಣಾಂತಿಕ ಹಲ್ಲೆ ಮಾಡಿ ಈ ರೀತಿ ಮಾಡೋದು ರಾಜ್ಯಕ್ಕೆ ಎಷ್ಟು ಸರಿ? ರಾಜ್ಯ ಸರ್ಕಾರ ಈ ಕೂಡಲೇ ಆ ತಲೆ ಹಿಡುಕರನ್ನ, ಆ ಗೂಂಡಗಳನ್ನು ಬಂಧಿಸಿ ಅವ್ರನ್ನ ಜೈಲ್ಗಟ್ಟಬೇಕು, ಅವ್ರನ್ನ ಗಡಿ ಪಾರ್ ಮಾಡಬೇಕು.
ನಿರಂತರ ದೌರ್ಜನ್ಯ ಎಸಗುವ ಎಂಇಎಸ್ ಷಂಡರಿಗೆ ನನ್ನ ಕನ್ನಡಿಗರ ಮೇಲಾದಂಥ ಹಲ್ಲೆಯನ್ನು ಖಂಡಿಸಿ ಇವತ್ತು ನಾವು ಆ ಮರಾಠಿ ಗೂಂಡಗಳ ಭೂತದಾನ ಮಾಡೋದ್ರ ಮುಖಾಂತರ ಸಾಂಕೇತಿಕ ಹೋರಾಟವನ್ನು ಮಾಡಿದ್ದೇವೆ. ಇದಕ್ಕೆ ಯಾವುದೇ ಒಂದು ಗೌರವವನ್ನು ಸರ್ಕಾರದಿಂದಾಗಲಿ ಇನ್ನು ಬೇರೆ ರೀತಿಯಲ್ಲಿ ನಮಗೆ ಸಿಗ್ದಲೇ ಇದ್ದರೆ ನಮ್ಮ ದುರಂತ ಏನಂದ್ರೆ, ಗಡಿ ಭಾಗದಲ್ಲಿರೋ ರಾಜಕಾರಣಿಗಳು ಆ ಮರಾಠಿ ಪುಂಡರ ಓಟ್ಗೋಸ್ಕರ ತಾಯಿನೆಲಕ್ಕೆ ದ್ರೋಹ ಮಾಡಿ ಅವ್ರು ಎಂಜಿಲ್ ನೆಕ್ಕುವಂಥ ಕೆಲಸ ಮಾಡ್ತಾರೆ. ಆ ರಾಜಕಾರಣಿಗಳಿಗೂ ಧಿಕ್ಕಾರವನ್ನು ಹೇಳ್ತೀವಿ.
ಕನ್ನಡಿಗರನ್ನು ಕೆಡಗುತ್ತಿರುವ ಮರಾಠಿ ಪುಂಡರಿಗೆ,
ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದ ಮರಾಠಿ ಪುಂಡರಿಗೆ, ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದ ಮರಾಠ ಪುಂಡರಿಗೆ
ಬೇಕೇ ಬೇಕು ಶಿವರಾಮೇಗೌಡರಿಗೆ.
ಬೆಳಗಾವಿ ಕನ್ನಡಿಗರೇ, ನಿಮ್ಮ ಜೊತೆ ನಾವಿದ್ದೇವೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಧಿಕ್ಕಾರ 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 ಧಿಕ್ಕಾರ! ಕನ್ನಡಿಗರನ್ನು ಕೆಡಗುತ್ತಿರುವ ಮರಾಠಿ ಪುಂಡರಿಗೆ, ಕನ್ನಡಿಗರನ್ನು ಕೆಡಗುತ್ತಿರುವ ಮರಾಠಿ ಪುಂಡರಿಗೆ,
ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದ ಮರಾಠಿ ಪುಂಡರಿಗೆ, ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದ ಮರಾಠ ಪುಂಡರಿಗೆ.
ಬೇಕೇ ಬೇಕು ಶಿವರಾಮೇಗೌಡರಿಗೆ.
ಬೆಳಗಾವಿ ಕನ್ನಡಿಗರೇ, ಸ್ವಾಭಿಮಾನಿ ಕನ್ನಡಿಗರ ಹೋರಾಟಕ್ಕೆ, ಶಿವಸೇನೆ ಗೂಂಡಗಳಿಗೆ, ದ್ರೋಹಿ ಎಂಇಎಸ್ ಪುಂಡರಿಗೆ ಧಿಕ್ಕಾರ. ಕನ್ನಡಿಗರ ಹೋರಾಟ ಮರಾಠ ಗೂಂಡಗಳಿಗೆ.
ಎಂಇಎಸ್ ಗೂಂಡರನ್ನು, ಎಂಇಎಸ್ ಗೂಂಡರನ್ನು, ಎಂಇಎಸ್ ಗೂಂಡರನ್ನು, ಅಯ್ಯಯ್ಯ ಅಯ್ಯಯ್ಯ, ಏನಿದು ರಾಜ್ಯ, ಏನಿದು ರಾಜ್ಯ?
ದೌರ್ಜನ್ಯ ಮಾಡಿದ ಮರಾಠ ಗೂಂಡಾಗಳಿಗೆ, ಅಭಿಮಾನಿ ಕನ್ನಡಿಗರ ಹೋರಾಟಕ್ಕೆ ತೊಲಗಿಸಿ ತೊಲಗಿಸಿ ಮರಾಠ ಗೂಂಡಾಗಳನ್ನು ತೊಲಗಿಸಿ. ಸಣ್ಣ ಮರಾಠ ಪುಂಡರಿಗೆ, ಅಮರ್ದ ಮರಾಠ ಪುಂಡರಿಗೆ, ಸ್ವಾಭಿಮಾನಿ ಕನ್ನಡಿಗರ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ?
ಸಣ್ಣ ಎಂಇಎಸ್ ಗೂಂಡಾಗಳಿಗೆ, ಎಂಇಎಸ್ ಕನ್ನಡಿಗರ ಮೇಲೆ ನಿರಂತರ ದೌರ್ಜನ್ಯ ಎಸಗುವ ಎಂಇಎಸ್ ಷಂಡರಿಗೆ, ಅಭಿಮಾನಿ ಕನ್ನಡಿಗರ ಹೋರಾಟಕ್ಕೆ, ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದ ಮರಾಠ ಪುಂಡರಿಗೆ, ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡಿದ ಎಂಇಎಸ್ ಷಂಡರಿಗೆ. ಈಗ ಇವತ್ತಿನ ಹೋರಾಟ ಇದು ಸಾಂಕೇತಿಕ.
ಮರಾಠ ಗೂಂಡಗಳಿಗೆ, ಮರಾಠ ಗೂಂಡಗಳಿಗೆ, ತಲೆ ಹಿಡ್ಕ ಮರಾಠಿಗರಿಗೆ. ಅಯ್ಯಯ್ಯ ಅಯ್ಯಯ್ಯ ಅಯ್ಯಯ್ಯ, ಏನಿದು ರಾಜ್ಯ, ಏನಿದು ರಾಜ್ಯ? ಅಯ್ಯಯ್ಯ ಅಯ್ಯಯ್ಯ. ಕನ್ನಡಿಗರನ್ನ ಕೆಣಕಿದ್ರೆ, ಕನ್ನಡಿಗರನ್ನ ಕೆಣಕಿದ್ರೆ ಮರಾಠಿ ಗೂಂಡಗಳಿಗೆ ನುಗ್ಗಿ ಚಪ್ಪಲಿ ಹೊಡಿತೀವಿ, ನುಗ್ಗಿ ಚಪ್ಪಲಿ ಹೊಡಿತೀವಿ, ಮರಾಠಿಗರಿಗೆ ಚಪ್ಪಲಿ ಹೊಡಿತೀವಿ. ಇದು ಎಚ್ಚರಿಕೆ, ಮರಾಠಿಗರಿಗೆ ಎಚ್ಚರಿಕೆ, ಎಚ್ಚರಿಕೆ! ಏ ಗಾಂಡುಗಳು, ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತೀರಾ ನೀವು? ಕನ್ನಡಿಗರ ಹಲ್ಲೆ ಮಾಡಿದ್ರೆ ಹೊಡಿತೀರ.
ಬೆಳಗಾವಿ ಗಡಿ ಭಾಗ, ಕರ್ನಾಟಕದ ಗಡಿ ಭಾಗದಲ್ಲಿ ಬಹಳ ವರ್ಷದಿಂದನೂ MES ಮತ್ತು ಶಿವಸೇನೆ ಗೂಂಡಗಳ ಕಿತಾಪತಿ ಈ ನಾಡಿನ ಶಾಂತಿ ಭಂಗ ಮಾಡುವಂಥ ಕೆಲಸ ನಿರಂತರವಾಗಿತ್ತು. ಎಲ್ಲ ಒಂದು ಕಡೆ ಕನ್ನಡ ಸಂಘಟನೆಗಳು ಅವ್ರಿಗೆ ತಕ್ಕ ಪಾಠವನ್ನು ಕಲಿಸೋದ್ರ ಮುಖಾಂತರ ಅವರ ಸದ್ದ ಅಡಗಿಸಿದ್ವಿ. ಸದ್ದ ಅಡಗಿದೆ ಅಂತಕ್ಕಂಥ ಒಂದು ಭಾವನೆಯಲ್ಲಿ ನಾವಿರುವಂಥ ಸಮಯದಲ್ಲಿ ನಿನ್ನೆ ನಮ್ಮ ಕರ್ನಾಟಕದ ರಾಜ್ಯ ರಸ್ತೆ ಸಾರಿಗೆ ಬಸ್ ಚಾಲಕನ ಮೇಲೆ ಮತ್ತು ನಿರ್ವಾಹಕ ಕಂಡಕ್ಟರ್ ಮೇಲೆ ಕನ್ನಡದಲ್ಲಿ ಕೇಳಿ, ಕನ್ನಡದಲ್ಲಿ ಕೇಳಿ, ನನಗೆ ಮರಾಠಿ ಬರಲ್ಲ ಅಂತ ಕೇಳಿದ್ದಕ್ಕೆ ಅವರ ಊರಿನ ಹತ್ರ ಇಡೀ ಊರು ಜನ ಸೇರಿ ಆ ಒಬ್ಬ ಕಂಡಕ್ಟರ್ ಮೇಲೆ ಮತ್ತೊಬ್ಬರ ಚಾಲಕರ ಮೇಲೆ ಮಾರಣಾಂತಿಕ ಹಲ್ಲೆ, ಅವ್ಯಾಚ ಶಬ್ದಗಳ ನಿಂದನೆ. ಅದು ಕರ್ನಾಟಕದ ನೆಲದ ಸವಲತ್ತನ್ನು ಪಡ್ಕೊಂಡು ನೀನು ಮರಾಠಿಯಲ್ಲಿ ಮಾತಾಡುವಂಥ ಮರಾಠಿ ಪುಂಡ್ರು, ಮರಾಠಿ ಗೂಂಡಗಳು, ಏನು MES Shiv Sena ಕುಮ್ಮಕ್ಕಲ್ಲಿ ಬೆಳೀತಿರೋವಂಥ ಈ ಕೆಟ್ಟ ಜನಗಳಿಂದ ನಾಡಿಗೆ ನಿರಂತರವಾಗಿ ಶಾಂತಿ ಭಂಗ ಆಗ್ತಿದೆ. ನಿನ್ನೆ ಘಟನೆ ಸಮಸ್ತ ಕನ್ನಡಿಗರು ನಾವು ಖಂಡಿಸ್ತೇವೆ. ಸರ್ಕಾರ ಸಹ ಈ ಕೂಡಲೇ ಅವ್ರ ಮೇಲೆ ಹಿಂದೆ ಪೊಲೀಸ್ ಜೀಪ್ಗಳಿಗೆ ಬೆಂಕಿ ಹಾಕಿ ಪೊಲೀಸವ್ರ ಮೇಲೆ ದಾಳಿ ಮಾಡಿದರು. ಆವಾಗೇನು ಕಠಿಣವಾದ ಕ್ರಮ ತೊಗೊಂಡ್ರೆ ಅದಕ್ಕಿಂತ ಎರಡರಷ್ಟು ಕ್ರಮನ ಈ ನಾಡದ್ರೋಹಿಗಳ ಮೇಲೆ, ಈ ನಾಡಿನ ಅನ್ನ ತಿಂದು ನಾಡದ್ರೋಹ ಬಗೆಯಂಥ ಈ ನಾಡದ್ರೋಹಿಗಳ ಮೇಲೆ ಕಠಿಣ ಕ್ರಮವನ್ನು ತಗೋಬೇಕು ಅಂತೇಳಿ ಒತ್ತಾಯಿಸಿ ನನ್ನ ಕನ್ನಡಿಗರ ಮೇಲಾದಂಥ ಹಲ್ಲೆಯನ್ನು ಖಂಡಿಸಿ ಇವತ್ತು ನಾವು ಆ ಮರಾಠಿ ಗೂಂಡಗಳ ಭೂತದಾನ ಮಾಡೋದ್ರ ಮುಖಾಂತರ ಸಾಂಕೇತಿಕ ಹೋರಾಟವನ್ನು ಮಾಡಿದ್ದೇವೆ. ಇದಕ್ಕೆ ಯಾವುದೇ ಒಂದು ಗೌರವವನ್ನು ಸರ್ಕಾರದಿಂದಾಗಲಿ ಇನ್ನು ಬೇರೆ ರೀತಿಯಲ್ಲಿ ನಮಗೆ ಸಿಗ್ದಲೇ ಇದ್ದರೆ ನಮ್ಮ ದುರಂತ ಏನಂದ್ರೆ, ಗಡಿ ಭಾಗದಲ್ಲಿರೋ ರಾಜಕಾರಣಿಗಳು ಆ ಮರಾಠಿ ಪುಂಡರ ಓಟ್ಗೋಸ್ಕರ ತಾಯಿನೆಲಕ್ಕೆ ದ್ರೋಹ ಮಾಡಿ ಅವ್ರ ಎಂಜಿಲ್ ನೆಕ್ಕುವಂಥ ಕೆಲಸ ಮಾಡ್ತಾರೆ. ಆ ರಾಜಕಾರಣಿಗಳಿಗೂ ಧಿಕ್ಕಾರವನ್ನು ಹೇಳ್ತೀವಿ. ಇದರ ಪ್ರತಿಫಲ ಗಡಿ ಭಾಗದಲ್ಲಿ ಸಮಸ್ತ ಕನ್ನಡಿಗರು ಒಂದೆಡೆ ಸೇರಿ ಆ ಮರಾಠಿ ಗುಂಡುಗಳಿಗೆ ತಕ್ಕ ಪಾಠವನ್ನು ಕಲಿಸುವಂಥ ಹೋರಾಟವನ್ನು ಅತಿ ಶೀಘ್ರದಲ್ಲಿ ಹಾಕೋತೀವಿ. ಈ ಸರ್ಕಾರ ಸಹ ಕಠಿಣವಾದ ಕ್ರಮವನ್ನು ತಗೋಬೇಕು ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನು ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ.
ಏನು ಮೊನ್ನೆ ನಮ್ಮ KSRTC ಚಾಲಕ ಮತ್ತು ನಿರ್ವಾಹಕರ ಮೇಲೆ ದಬ್ಬಾಳಿಕೆ ಮಾಡಿ ಪದೇ ಪದೇ ಗೂಂಡಾವರ್ತನೆ ಮಾಡ್ತಿರೋದು. ಮೊನ್ನೆ ಏನು KSRTC ನೌಕರ ಮತ್ತು ನಿರ್ವಾಹಕ ಏನು ಬೆಳಗಾವಿ ಪಕ್ಕದಲ್ಲಿ ಯಾವುದೋ ಒಂದು ಊರು, ಅಲ್ಲಿ ಟಿಕೆಟ್ ಕೇಳಿದ್ರೆ ಅವ್ರಿಗೆ ಟಿಕೆಟ್ ತಗೊಳ್ಳಿ, ಟಿಕೆಟ್ ತಗೊಳ್ಳಿ ಅನ್ನೋ ಟಿಕೆಟ್ ತಗೊಳ್ಳಿ ಅನ್ನೋದ್ರಾಗ ಅವರು ಮರಾಠಿಲಿ ಮಾತಾಡಿ ಅಂತೇಳಿ, ನಮಗೆ ಮರಾಠಿ ಬರಲ್ಲ ಅಂತ ಹೇಳಿದ್ರೆ ನಿಮಗೆ ಬಾ ಅಲ್ಲಿ ನೋಡ್ಕೋತೀನಿ, ಊರಿಗೆ ಬನ್ನಿ ನೋಡ್ಕೋತೀನಿ ಅಂತ ನೂರಾರು ಜನ ತಲೆ ಹಿಡುಗರು, ಗೂಂಡಾಗಳು, ಈ ಮರಾಠಿ ಪೂಂಡ್ರು ಅವ್ರನ್ನ ಮಾರಣಾಂತಿಕ ಹಲ್ಲೆ ಮಾಡಿ ಈ ರೀತಿ ಮಾಡೋದು ರಾಜ್ಯಕ್ಕೆ ಎಷ್ಟು ಸರಿ? ರಾಜ್ಯ ಸರ್ಕಾರ ಈ ಕೂಡಲೇ ಆ ತಲೆ ಹಿಡುಕರನ್ನ, ಆ ಗೂಂಡಗಳನ್ನು ಬಂಧಿಸಿ ಅವ್ರನ್ನ ಜೈಲಿಗಟ್ಟಬೇಕು, ಅವ್ರನ್ನ ಗಡಿ ಪಾರು ಮಾಡಬೇಕು. ಪದೇ ಪದೇ ಖ್ಯಾತೆ ತೆಗೆದಿರುವಂತಹ ತಲೆ ಹಿಡ್ಕ ಗೂಂಡಗಳನ್ನು ರಾಜ್ಯ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ಅವ್ರ ತಕ್ಕ ಪಾಠ ಕಲಿಸ್ಬೇಕು. ಇದು ಏನು ಎಚ್ ಶಿವರಾಮೇಗೌಡರ ನಾಯಕತ್ವದಲ್ಲಿ ಸಾಂಕೇತಿಕವಾದ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಇದು ಸಾಂಕೇತಿಕವಾದ ಪ್ರತಿಭಟನೆ. ರಾಜ್ಯಾಧ್ಯಕ್ಷರಾದ ಶಿವರಾಮೇಗೌಡರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ. ಇದು ಶಾಂತಿಯುತ ಹೋರಾಟ ಪದೇ ಪದೇ ಇವರು ಮಾಡ್ತಾ ಇದ್ದಾರೆ. ನಾವೇ ಕ್ರಮ ತಗೊಂಡೇ ಹೋದರೆ ಈ ಗೂಂಡರುಗಳನ್ನ ನಾವೇ ಮನೆ ನುಗ್ಗಿ ಎಳ್ಕೊಂಬಂದು ನಾವು ಮರಾಠಿಗರ ನಾಡಿಗೆ ಕಳಿಸ್ಬೇಕಾಗ್ತದೆ. ಇದು ಎಚ್ಚರಿಕೆ, ಈ ಗೂಂಡಗಳಿಗೆ ಎಚ್ಚರಿಕೆ. ಇದು ಸಾಂಕೇತಿಕವಾದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಕೂಡಲೇ ರಾಜ್ಯ ಸರ್ಕಾರ ಕ್ರಮ ಜರುಗಿಸ್ಬೇಕು, ಅವ್ರನ್ನ ಗಡೀಪಾರು ಮಾಡಬೇಕು. ಗಡೀಪಾರು ಮಾಡಿ ಹೋದರೆ ಶಿವರಾಮೇಗೌಡರ ಬಣ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು, ಪ್ರತಿಭಟನೆಯನ್ನು ತೀವ್ರವಾಗಿ. ಆದರೆ ರಾಜ್ಯ ಸರ್ಕಾರ ಕ್ರಮ ತಗೊಂಡು ಹೋದರೆ ನಾವೇ ಗೂಂಡಾಗಳಾಗಬೇಕಾಗ್ತದೆ. ಈ ಗೂಂಡಾಗಳನ್ನು ಓಡಿಸ್ಬೇಕು ಅಂದರೆ ಏನೂ ಮಾಡೋಕ್ಕಾಗಲ್ಲ, ಕೈ ಮೀರಬೇಕು. ಕೈ ಮೀರೋದ್ರೊಳಗಡೆ ಆ ಗೂಂಡಾಗಳನ್ನ ಬಂಧಿಸಿ ಜೈಲ್ಗಟ್ಟಬೇಕು, ಅವ್ರನ್ನ ಗಡೀಪಾರು ಮಾಡಬೇಕು. ಇದು ಎಚ್ಚರಿಕೆ.
ನಮ್ಮ ಆನೇಕಲ್ಲಲ್ಲಿ ಸಾಂಕೇತಿಕವಾಗಿ ನಮ್ಮ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಬಂದು ಇಲ್ಲಿ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ರು. ಏನು ಬೆಳಗಾವಿ ಗಡಿ ಭಾಗದಲ್ಲಿ ನಮ್ಮ MES ಪುಂಡ್ರು ಇದೇ ರೀತಿ ನಮ್ಮ ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ. ಇದನ್ನು ಖಂಡಿಸಿ ನಮ್ಮ ಆನೇಕಲ್ ಭಾಗದಲ್ಲಿ ಇವತ್ತು ಸಾಂಕೇತಿಕ ಮಾಡಿದ್ದೀರಿ. ಇದೇ ಥರ ನಡೆದರೆ ಮುಂದಿನ ದಿನಗಳಲ್ಲಿ ಬೆಳಗಾವಿಯಲ್ಲಿ ಹೋರಾಟವನ್ನು ಹಮ್ಮಿಕೊಂತೀವಿ.